ಮಳೆ ಬರ್ತೈತಿ ಈಗ. ಟೀ ಇಲ್ಲ. ಅಲ್ಲಿ ಎದುರುಗಡೆ ಆಂಟಿ ಹತ್ರ ಕೇಳೋಣ
ಟೀ ಪುಡಿ ಇಸ್ಕೊಬಾರಕ್ಕೆ ಹೋಯ್ತಾ ಇದ್ದೀವಿ.
ಬನ್ನಿ.
ಬನ್ನಿ. ನೋಡಿ ಫ್ರೆಂಡ್ಸ್, ಮಳೆ ಬರ್ತೈತೆ, ಕೊಡೆ ಹಿಡ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂದರೆ ನಾವು ನೆಂದೋಗ್ಬಿಡ್ತೀವಿ, ಅದಕ್ಕೆ ಫ್ರೆಂಡ್ಸ್.
ಅಲ್ಲಿ ಮನೆ ಹತ್ರ
ಅಲ್ಲಿ ಎದುರುಗಡೆ ಆಂಟಿ ಅಲ್ಲಿ ಇದು ಕಾಫಿ ಪುಡಿ, ಇದು ಟೀ ಪುಡಿ ಇಸ್ಕೊಬರಕ್ಕೆ ಬರ್ತಾ ಇದೀವಿ. ಬನ್ನಿ.
ಬ್ಲ್ಯಾಕಿ ಬಂದು ನಮ್ಮ ಬಟ್ಟೆ ಬೇರೆ ಗಲೀಜು ಮಾಡಿಬಿಡ್ತು. ಬಟ್ಟೆ ಎಲ್ಲ ಗಲೀಜು ಮಾಡಿಬಿಡ್ತು. ಬನ್ನಿ ಹೋಗೋಣ,
ಮಾಡ್ಬಿಡ್ತು ಫ್ರೆಂಡ್ಸ್.
ಅಲ್ಲೋಗೋಣ ಬನ್ನಿ ಕೇಳೋಣ. ಟೀ ಇಸ್ಕರಕ್ಕೆ ಬನ್ನಿರಿ. ಅಂಕಲ್ ಟೀ ಕೊಡ್ತಾರಂದ್ರು, ಹುಡುಕ್ತವ್ರೆ. ಅಂಕಲ್ ಟೀ ಪುಡಿ ಕೊಟ್ಟರು.
ಇವಾಗ ಅಂಕಲ್ ಟೀ ಪುಡಿ ಕೊಟ್ಟರು, ಇವಾಗ ಹೋಯ್ತಾ ಇದ್ದೀವಿ.
ಕಪ್ಪಲ್ಲಿ ಕೊತ್ತವ್ರೆ, ಹೋಗೋಣ ಬನ್ನಿ. ಈಗ ಶುಂಠಿ ಟೀ ಮಾಡ್ತವ್ರೆ, ಅದಕ್ಕೆ ಟೀ ಪುಡಿ ಮನೇಲಿ ಇದ್ದಿಲ್ಲ, ಇಲ್ಲಿ ಇಸ್ಕರಕ್ಕೆ ಬಂದಿದ್ದೀವಿ.
ಇವಾಗ ಶುಂಠಿ ಮತ್ತು ಮೆಣಸು, ಸ್ವಲ್ಪ ಅರಿಶಿನ ಪುಡಿ ನಾವು ಹಾಕೊಂಡು ಜಜ್ತಾ ಇದ್ದೀವಿ. ಏನಕ್ಕೆ ಅಂತ ನಾವು ಮುಂದೆ ನಿಮಗೆ ತೋರಿಸ್ಕೊಡ್ತೀವಿ.
ನಮ್ಮ ಮಗಳಿಗೆ ಬೆಳಗ್ಗೆನೇ ಹೇಳಿದ್ದೆ, ಸ್ವಲ್ಪ ಗಂಟ್ಲು ಯಾಕೋ ಕಿರಿಕಿರಿ ಆಗ್ತದಮ್ಮ, ಏನಾದರೂ ಟೀ ಮಾಡಿಕೊಡು ಅಂತ ಹೇಳಿದೆ. ಅವಳು ಅದೇನೋ ಶುಂಠಿ ಮತ್ತು ಮೆಣಸು ಅರಿಶಿನ ಪುಡಿ ಹಾಕ್ಬಿಟ್ಟು ಕುಟ್ಟಿಕ್ಕಿದ್ದಾಳೆ. ರೆಡಿ, ನಾನು ಮನ್ಕೊತೀನಿ ಅಂತ ಹೇಳಿದ್ಲು. ಒಲೆನೂ ರೆಡಿಗಿದೆ, ನಾನು ಮಿಕ್ಸಿ ಮಾಡ್ಕೊತೀನಿ, ಹೇಳ್ಕೊಡ್ತೀನಿ ಬನ್ನಿ. ಈ ಟೈಮಲ್ಲಿ, ಇಂಥ ಚಳಿ ಟೈಮಲ್ಲಿ ನೀರು ಕೊಡಪ್ಪ. ಇಂಥ ಟೈಮ್ ಚಳಿ ಟೈಮಲ್ಲಿ ಈ ಥರ ಎಲ್ಲ ಶುಂಠಿ ಮತ್ತು ಮೆಣಸು ಅರಿಶಿನ ಪುಡಿ ಹಾಕ್ಕೊಂಡು ಕುಡಿದ್ರೆ, ಡಿಕಾಷನ್ ಮಾಡಿಕೊಂಡು ಸ್ವಲ್ಪ ಹಾಲು ಹಾಕ್ಕೊಂಡು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಕುಡಿದ್ರೆ ಈ ಕಫ ಎಲ್ಲ ಇರುತ್ತೆ ಗೊತ್ತಾ, ಅದಕ್ಕೆಲ್ಲ ತುಂಬ ಒಳ್ಳೆಯದು. ಕೆಮ್ಮು ಮತ್ತು ನೆಗಡಿ ಯಾವುದು ಮಾತ್ರೆ ಗೀತ್ರೆ ಏನು ತೊಗೊಬೇಡಿ, ಈ ಥರ ಮಾಡ್ಕೊಂಡು ಕುಡೀರಿ ಮನೇಲಿ. ಅದ್ರ ಜೊತೆಗೆ ಚೆನ್ನಾಗಿ ಸ್ವಲ್ಪ ಬಿಸಿ ಆದಮೇಲೆ ಶುಂಠಿ ಮತ್ತು ಮೆಣಸು ಅರಿಶಿನ ಜಜ್ಕೊಂಡಿರೋದನ್ನ ಹಾಕ್ಕೊಳ್ಳೋಣ. ಚೆನ್ನಾಗಿ ಕುದಿಬೇಕು. ಆ ಕುದ್ದಿ ಆ ಫ್ಲೇವರ್ ಬರುತ್ತೆ ಗೊತ್ತಾ, ಅದು ಆ ಫ್ಲೇವರ್ ಬಂದಾಗ ಸ್ವಲ್ಪ ಹಾಲು ಹಾಕ್ಕೊಳ್ಳೋಣ. ಆಮೇಲೆ ಹೇಳ್ಕೊಡ್ತೀನಿ ನಿಮಗೆ. ಮಗಳು ಮಾಡೋಕ್ಕಂತ ಇಟ್ಕೊಂಡಿದ್ಲು, ಅವಳು ಅರ್ಧಕ್ಕೆ ಸ್ಟಾಪ್ ಮಾಡಿದ್ಲು, ನಾನು ಮುಂದುವರಿಸ್ತೀನಿ. ಇದೆಲ್ಲ ಈ ಥರ ಜಜ್ಕೊಂಡು ಶುಂಠಿ ಇದೆಲ್ಲ ಜಜ್ಕೊಂಬಿಟ್ಟು ಚೆನ್ನಾಗಿ ಕುದಿಬೇಕದು.
ಪಾಪ ಅವಳು ಬೇಜಾರು ಮಾಡ್ಕೊಂಬಿಟ್ಲು, ನಾನೇ ಮಾಡ್ತೀನಿ ಅಂತ ಹೋದ್ಲು. ಆಮೇಲೆ ನಾನೇ ಮಾಡ್ತೀನಿ ಬಾಮ್ಮ ಅಂದ್ಬಿಟ್ಟು ಮುಂದುವರಿಸ್ತಾ ಇದ್ದೀನಿ. ಈ ಥರ ಫುಲ್ಲು ಕುದಿಬೇಕು. ನೀವು ಹಾಸ್ಪಿಟ್ಲಿಗೆ ಹೋಗೋದು ಮತ್ತು ಮಾತ್ರೆ ತಗೊಳ್ಳೋದು, ಇಂಜೆಕ್ಷನ್ ತಗೊಳ್ಳೋದು ಇಂಥ ಟೈಮಲ್ಲಿ ಬೇಡ, ಅದೆಲ್ಲ ಸ್ಟಾಪ್ ಮಾಡಿ. ಆರಾಮಾಗಿ ಮನೇಲಿ ಶುಂಠಿ, ಒಂದು ಶುಂಠಿ ತೊಗೊಳ್ಳಿ, ಒಂದು 5 ಮೆಣಸು ತೊಗೊಳ್ಳಿ, ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಅದು ಚೆನ್ನಾಗಿ ಕುದ್ದಿ ಡಿಕಾಸನ್ ಆಗಬೇಕು. ಟೀ ಪುಡಿ ತಗೋ, ಸ್ವಲ್ಪ ಟೀ ಪುಡಿನೂ ಹಾಕೊಂಬಿಡೋಣ. ಅದು ಹಾಕಿದ್ದು ತಾನೆ, ಚೆನ್ನಾಗಿ ಕುದಿಬೇಕದು. ಒಂದ್ಸರಿ ಮನೇಲಿ ಟ್ರೈ ಮಾಡಿ. ಈ ಥರ ಕುಡಿದ್ರೆ ಗಂಟು ಕಫ ಕಟ್ಟಿರುತ್ತಲ್ಲ, ಅದೆಲ್ಲ ತುಂಬ ಫ್ರೀ ಆಗುತ್ತೆ. ಕುದೀತಾ ಇರ್ಬೇಕಾರೆ ತುಳಸಿ ಒಂದು 4 ಎಲೆ ಕಿತ್ಕೊಳ್ಳೋಣ, ಎಳೆದು ತುಳಸಿ ಹಾಕೋಣ.
ಏನೋ ಬಿದ್ದೈತಿರೋ.
ಚೆನ್ನಾಗಿ ಕುದೀತಾ ಇದೆ ಕಾಯಿಸಿರೋ ಹಾಲು. ನಮ್ಮ ಮಗಳು ಅರ್ಧ ಮಾಡಿದ್ದು, ನಾನು ಫುಲ್ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇನ್ನೇನು ಟೀ ಬಿಸಿ ಆಗ್ತಾಯಿದೆ, ಫುಲ್ಲು ಕುದೀತಾ ಇದೆ. ಶುಂಠಿ, ಮೆಣಸು, ಅರಿಶಿನ ಪುಡಿ ಹಾಕಿ ಟೀ ಮಾಡಿರೋದು. ಕಫ ಗಿಫ ಬಂದರೆ ಆರಾಮಾಗಿ ಈ ಥರ ಮಾಡ್ಕೊಳ್ಳಿ. ಒಂದು ಒಳ್ಳೆ ಮನೇಲಿ ಔಷಧಿ, ಮನೆ ಮದ್ದು ಮಾಡಿ ಟ್ರೈ ಮಾಡಿ. ಒಂದ್ಸಲಿ ಕಮೆಂಟ್ ಮಾಡಿ, ಲೈಕ್ಸ್ ಮಾಡಿ. ಮಸಾಲಾ ಟೀ ರೆಡಿ ಆಗಿದೆ. ಬನ್ನಿ ಎಲ್ಲ ಕುಡಿಯೋಣ, ನೋಡೋಣ. ಶುಂಠಿ, ಮೆಣಸು, ಅರಿಶಿನ ಹಾಕಿ ಮನೇಲಿ ಮಾಡಿರೋದು. ಯಾರ್ಯಾರಿಗೆ ಕೆಮ್ಮು ನೆಗಡಿ ಅಂತ ಇರುತ್ತೋ ಮನೇಲಿ ಮಾಡ್ಕೊಂಡು ಕುಡೀರಿ. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ.